ಹಾಯ್, ನಮಸ್ತೆ. ನೀವು ಸ್ಟೆಲ್ಲಾರಿಯಂ ಅಪ್ಲಿಕೇಶನ್ ಬಗ್ಗೆ ತಿಳಿದುಕೊಂಡಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಸ್ಟೆಲ್ಲಾರಿಯಂ ಮೊಬೈಲ್ ಅಪ್ಲಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ. ಅದು ಬನ್ನಿ, ಮೊದಲಿಗೆ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಪ್ಲೇಸ್ಟೋರಲ್ಲಿ ಹೋಗಬೇಕು. ಇದಕ್ಕೆ ನಮಗೆ ಇಂಟರ್ನೆಟ್ ಅವಶ್ಯಕತೆ ಇರುತ್ತೆ. ಸೊ ಇಂಟರ್ನೆಟನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಇದೆಯಲ್ಲ, ಇಲ್ಲಿ ಸ್ಟೆಲ್ಲಾರಿಯಂ ಅಂತ ಟೈಪ್ ಮಾಡಬೇಕು. ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ ಸ್ಟೆಲ್ಲಾರಿಯಂ ಅಂತ, ಸ್ಟೆಲ್ಲಾರಿಯಂ ಮೊಬೈಲ್ ಮತ್ತು ಸ್ಟಾರ್ ಮ್ಯಾಪ್ ಅಂತ ಕಾಣಿಸ್ತಿದೆಯಲ್ಲ ಕೆಳಗಡೆ. ನಾವು ಸ್ಟೆಲ್ಲಾರಿಯಂ ಅಪ್ಲಿಕೇಶನಲ್ಲಿ ಯೂಸ್ ಮಾಡಬೇಕಾದ್ರೆ ಯಾವ ಚಿತ್ರ ಇತ್ತಲ್ಲ ಅದೇ ಚಿತ್ರ ಕೂಡ ಇಲ್ಲಿದೆ. ಅಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ನನಗೆ ಓಪನ್ ಅಂತ ತೋರಿಸ್ತಾ ಇದೆ. ಅಲ್ಲಿ ಜಸ್ಟ್ ಕ್ಲಿಕ್ ಮಾಡ್ತೀನಿ, ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಮಗೆ ಇಂಟರ್ಫೇಸ್ ಈ ರೀತಿ ನೋಡೋಕ್ಕೆ ಸಿಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ ಈ ರೀತಿ. ಇಲ್ಲಿ ನೋಡಿ, ಸಮಯ ತೆಗೆದುಕೊಂಡಿದೆ. ಸ್ಕ್ರೀನ್ನ ಬಲಬದಿ ಕೆಳಗಡೆ ಸಮಯವನ್ನು ತೆಗೆದುಕೊಂಡಿದೆ ಆಲ್ರೆಡಿ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಒಂದು ರಿಫ್ರೆಶ್ ರೀತಿ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರಿಫ್ರೆಶ್ ಆಗಿ ಪ್ರೆಸೆಂಟ್ ಏನು ಟೈಮ್ ಇದೆ ಆ ಸಮಯವನ್ನು ತೆಗೆದುಕೊಳ್ಳುತ್ತೆ ಅದು. ಈ ಸ್ಟೆಲ್ಲಾರಿಯಂ ಮೊಬೈಲ್ ಅಪ್ಲಿಕೇಶನಲ್ಲಿ ಜಾಸ್ತಿ ಆಪ್ಷನ್ಸ್ ಎಲ್ಲ ಬರೋದಿಲ್ಲ, ಸ್ವಲ್ಪ ಆಪ್ಷನ್ಸ್ ಮಾತ್ರ ಬರುತ್ತೆ. ಅದು ಏನೇನು ಆಪ್ಷನ್ ಬರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸರ್ಚ್ ಬಾರ್ ಇದೆ. ಈ ಸರ್ಚ್ ಬಾರಲ್ಲಿ ನಮಗೆ ಬೇಕಾಗಿರೋಂಥ ಗ್ರಹಗಳು ಮತ್ತು ಉಪಗ್ರಹಗಳಾಗಿರ್ಬೋದು, ನಕ್ಷತ್ರಗಳಾಗಿರ್ಬೋದು, ಅದರ ಹೆಸರುಗಳನ್ನು ನಾವು ಇಲ್ಲಿ ಟೈಪ್ ಮಾಡ್ಬೋದಾಗಿದೆ. ನೋಡಿ, ಜುಪಿಟರ್ ಅಂತ ನಾನು ಟೈಪ್ ಮಾಡ್ತೇನೆ. ಸ್ವಲ್ಪ ಟೈಪ್ ಮಾಡಿದ್ರೆ ಬಂದುಬಿಡುತ್ತೆ. ಅಲ್ಲಿ ಕ್ಲಿಕ್ ಮಾಡಬೇಕು. ನೋಡಿ, ಈ ರೀತಿ ಫೋಕಸ್ ಆಗುತ್ತೆ. ಫೋಕಸ್ ಆಗಿ ಸೆಂಟರ್ ಬಂದಿರುತ್ತೆ ಸ್ಕ್ರೀನ್ನ. ನಾವು ಇದನ್ನು ಝೂಮ್ ಮಾಡ್ಬೋದು ಎರಡು ಫಿಂಗರಿಂದನ, ಅಥವಾ ಇಲ್ಲಿ ಝೂಮ್ ಇನ್ ಝೂಮ್ ಔಟ್ ಮಾಡೋಕ್ಕೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಝೂಮ್ ಇನ್ ಝೂಮ್ ಔಟ್ ಮಾಡ್ಬೋದಾಗಿರುತ್ತೆ. ನೋಡಿ, ಜುಪಿಟರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಈ ರೀತಿ ನಾವು ಸರ್ಚ್ ವಿಂಡೋ ಆಪ್ಷನ್ ಬಳಸ್ಕೊಂಡು ಸರ್ಚ್ ಮಾಡ್ಬೋದು ನಮಗೆ ಬೇಕಾಗಿರೋಂಥ ಗ್ರಹಗಳು ಮತ್ತು ಉಪಗ್ರಹಗಳು, ನಕ್ಷತ್ರಗಳನ್ನು. ನೋಡಿ, ಮತ್ತು ಈ ಗ್ರಹವನ್ನು ಯಾವ ರೀತಿ ಚಲನೆ ಸುತ್ತಾಗ್ತಾ ಇದೆ ಅನ್ನೋದನ್ನು ನೋಡೋದಕ್ಕೋಸ್ಕರ ನಾವು ಸಮಯವನ್ನು ಫಾರ್ವರ್ಡ್ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ಫಾರ್ವರ್ಡ್ ಮಾಡೋಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಸಮಯ ಕಾಣಿಸ್ತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಈ ರೀತಿ ತೋರಿಸುತ್ತೆ. ಇಲ್ಲೊಂದು ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೂರ್ತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ರಿಯಲ್ ಟೈಮ್ ಸ್ಪೀಡ್ ಅಂತಿದೆ. ನಮಗೆ ಇದು ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡು ನಾವು ಫಾರ್ವರ್ಡ್ ಬ್ಯಾಕ್ವರ್ಡ್ ಅಂತ ಕೊಟ್ಟರೆ ಅದು ಯಾವ ರೀತಿ ರೊಟೇಟ್ ಆಗ್ತಾ ಇದೆ ನೋಡಿ, ಕಾಣಿಸ್ತಿದೆಯಲ್ಲ. ಈ ರೀತಿ ನಾವು ಟೈಮನ್ನು ಸೆಟ್ ಮಾಡಿ ಫಾರ್ವರ್ಡು ಬ್ಯಾಕ್ವರ್ಡು ಕೂಡ ಯೂಸ್ ಮಾಡಿ ನೋಡ್ಕೋಬೋದು. ಇದು ಕಡಿಮೆ ಆಗ್ತಾಯಿದೆ ನೋಡಿ, ನಾನು ಇದನ್ನು ಹೆಚ್ಚಿಗೆ ಮಾಡ್ತೇನೆ.
ಈ ರೀತಿ ನಾವು ಟೈಮ್ ಸೆಟ್ ಕೂಡ ಮಾಡ್ಬೋದು. ಅಥವಾ ಇಲ್ಲಿ ಮೇಲ್ಗಡೆ ಆ್ಯರೋ ಮಾರ್ಕ್ ಇದೆಯಲ್ಲ, ಇಲ್ಲಿ ಕೂಡ ಸೆಟ್ ಮಾಡಿ ನೋಡ್ಬೋದು. ಡೇಟು ಸಮಯವನ್ನು ಇಲ್ಲಿ ಸೆಟ್ ಮಾಡಿ ಚೇಂಜಸನ್ನು ಮಾಡ್ಕೋಬೋದಾಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆ ಸ್ಕ್ವೇರ್ ರೀತಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಗ್ರಿಡ್ ಲೈನು, ಕಾನ್ಸ್ಟಲೇಷನ್ಸು ಎಲ್ಲ ಹಾಕೊಳ್ಳೋಕೆ ಆಪ್ಷನ್ಸ್ ಇದೆ. ನೋಡಿ, ಕಾಣಿಸ್ತಿದೆ ಎಲ್ಲ ಇಲ್ಲಿ ಎಲ್ಲ ಗ್ರಹಗಳು, ಇಲ್ಲಿ ಕೂಡ ಎಲ್ಲ ದಿಕ್ಕುಗಳು ಅದೆಲ್ಲ ಕಾಣಿಸ್ತಾ ಇದೆ. ನೋಡಿ, ಗ್ರಿಡ್ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಗ್ರಿಡ್ ಲೈನ್ಸ್ ಎಲ್ಲ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಕಾನ್ಸ್ಟಲೇಷನ್ಸ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಕ್ಷತ್ರ ಪುಂಜಗಳು ನಮಗೆ ನೋಡೋಕ್ಕೆ ಸಿಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಕ್ಷತ್ರ ಪುಂಜಗಳು. ಈ ಕಾನ್ಸ್ಟಲೇಷನ್ ಆಫ್ ಮಾಡಿದ್ರೆ ನಕ್ಷತ್ರ ಪುಂಜಗಳೆಲ್ಲ ಹೋಗುತ್ತೆ. ಅದೇ ರೀತಿ ಗ್ರಿಡ್ ಲೈನ್ಸ್ ಆಫ್ ಮಾಡಿದ್ರೆ ಗ್ರಿಡ್ ಲೈನ್ಸ್ ಯಾವುದೇ ರೀತಿ ನಮಗೆ ಅಕ್ಷಾಂಶ ಮತ್ತು ರೇಖಾಂಶಗಳು ಕಾಣೋದಿಲ್ಲ. ನೋಡಿ, ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ಲ್ಯಾಂಡ್ಸ್ಕೇಪ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಭೂಮಿ ಕಾಣ್ತಾ ಇತ್ತಲ್ಲ, ಆ ರೀತಿ ಕಾಣೋದಿಲ್ಲ, ಅದು ಹೋಗುತ್ತೆ. ನೀವು ಇದು ಸ್ಟೆಲ್ಲಾರಿಯಂ ಅಪ್ಲಿಕೇಶನಲ್ಲಿ ಯೂಸ್ ಮಾಡಿದ್ದೀರಾ. ಮತ್ತು ಇಲ್ಲಿ ಅಟ್ಮಾಸ್ಫಿಯರ್ ಒಂದು ಆಪ್ಷನ್ ಸಿಗುತ್ತೆ ನಮಗೆ, ಅಂದರೆ ನೈಟ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡ್ಬೋದು, ಮತ್ತು ಹಗಲೊತ್ತು ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನೋಡ್ಬೋದು. ಇಲ್ಲಿ ಲೇಬಲ್ಸ್ ಇದೆ ನೋಡಿ. ಲೇಬಲ್ಸ್ ಅಂದರೆ ಗ್ರಹಗಳಿಗಿರುವ ಹೆಸರುಗಳನ್ನು ಹೈಡ್ ಮಾಡ್ಬೋದು ಅಥವಾ ತೋರಿಸ್ಬೋದು ಅಂತ. ಇನ್ನೊಂದು ಆಪ್ಷನ್ ಇದೆ ನೈಟ್ ಮೋಡ್ ಇದೆ, ಇದು ರೆಡ್ ಕಲರಿಂದ ಇಂಡಿಕೇಟ್ ಮಾಡುತ್ತೆ. ಇದಾದಮೇಲೆ ಈ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಗೆ ಕೆಲವೊಂದು ಆಪ್ಷನ್ಗಳು ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಇದೆ ನೋಡಿ. ತ್ರೀ ಡಾಟ್ಸ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಲವೊಂದು ಆಪ್ಷನ್ಸ್ ಎಲ್ಲ ಬರುತ್ತೆ. ಸ್ಕೈ ಕಲ್ಚರ್ಸ್ ಇದೆ, ಕ್ಯಾಲೆಂಡರ್ ಇದೆ, ಅಬ್ಸರ್ವಿಂಗ್ ಟೂಲ್ಸ್ ಇದೆ, ಸೆಟ್ಟಿಂಗ್ಸ್ ಇದೆ. ಅಪ್ಗ್ರೇಡ್ ಏನಾದರೂ ಇದ್ದರೆ ಇಲ್ಲೇ ಮಾಡ್ಬೋದು, ಫೀಡ್ಬ್ಯಾಕ್ ಕೊಡ್ಬೋದು. ಈ ರೀತಿ ಕೆಲವು ಆಪ್ಷನ್ಗಳು ಇದರಲ್ಲಿದೆ. ಇಷ್ಟೊತ್ತು ನೋಡಿದ್ರಲ್ಲ ಸ್ಟೆಲ್ಲಾರಿಯಂ ಅಪ್ಲಿಕೇಶನಲ್ಲಿ ಯಾವ ರೀತಿ ನೋಡ್ಬೋದು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಬನ್ನಿ ಈಗ ರಿಯಲ್ ಟೈಮಲ್ಲಿ ಆಕಾಶ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ. ಜೊತೆಗೆ ಮೊಬೈಲ್ ಅಪ್ಲಿಕೇಶನನ್ನು ಜೊತೆಗೆ ಹಿಡ್ಕೊಂಡು ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು. ಬನ್ನಿ ಈಗ ಓಪನ್ ಮಾಡೋಣ. ನೋಡಿ, ಸ್ಟೆಲ್ಲಾರಿಯಂ ಅಪ್ಲಿಕೇಶನ್ ಓಪನ್ ಮಾಡ್ತಾ ಇದ್ದೇನೆ. ಸ್ಟೆಲ್ಲಾರಿಯಂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಕಾಣಿಸುತ್ತೆ. ನೋಡಿ, ನಾನು ಇಲ್ಲಿ ಇನ್ನೊಂದು ಮೊಬೈಲಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಆಕಾಶನ ತೋರಿಸ್ಬೇಕು. ನೋಡಿ, ಇಲ್ಲಿ ಕೆಳಗಡೆ ಎಷ್ಟೊಂದು ಆಪ್ಷನ್ ಇದೆ, ಮೇಲ್ಗಡೆ ಇಲ್ಲಿ ಸರ್ಚ್ ಬಾರ್ ಇದೆ. ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ಕೂಡ ನಾವು ಹುಡುಕ್ಬೋದು, ಅಥವಾ ಕೈಯಿಂದ ಈ ರೀತಿ ನಾವು ಸರ್ಚ್ ಕೂಡ ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಸರ್ಚ್ ಮಾಡ್ಬೋದು, ಸರ್ಚ್ ಮಾಡಿ ಹುಡುಕ್ಬೋದು. ನೋಡಿ, ಇಲ್ಲಿ ಚಂದ್ರ ಕಾಣಿಸ್ತಾ ಇದೆ. ನಾನು ಚಂದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ರೀತಿ ಫೋಕಸ್ ಆದಮೇಲೆ ಸೆಂಟ್ರ್ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಇದನ್ನು ಈ ರೀತಿ ಝೂಮ್ ಕೂಡ ಮಾಡ್ಬೋದು. ಝೂಮ್ ಮಾಡಿ ಇನ್ನು ಹತ್ತಿರದಿಂದ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡ್ಬೋದು. ನೋಡಿ, ಇಷ್ಟೆಲ್ಲ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಝೂಮ್ ಮಾಡ್ತೀನಿ. ನೋಡಿ, ಚಂದ್ರ ಪೂರ್ತಿಯಾಗಿ ಕಾಣಿಸ್ತಾ ಇದ್ದಾನೆ. ಮತ್ತು ಯಾವ ಭಾಗದಲ್ಲಿ ಬೆಳಕಿದೆ, ಯಾವ ಭಾಗದಲ್ಲಿ ಕತ್ತಲಿದೆ ಅದು ಕೂಡ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇನ್ನೊಂದಿಷ್ಟು ಆಪ್ಷನ್ ಇದೆ. ಇಲ್ಲೆಲ್ಲ ಗ್ರಿಡ್ ಇದೆ, ಕಾನ್ಸ್ಟಲೇಷನ್ಸ್ ಇದೆ. ನೋಡಿ, ಕಾನ್ಸ್ಟಲೇಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಕಾನ್ಸ್ಟಲೇಷನ್ಸ್ಗಳೆಲ್ಲ ನಮಗೆ ನೋಡೋಕ್ಕೆ ಸಿಗುತ್ತೆ ಎಲ್ಲ. ಮತ್ತು ಯಾವ ದಿಕ್ಕಿನಲ್ಲಿದೆ ಕಾನ್ಸ್ಟಲೇಷನ್ಸ್ ಎಲ್ಲನೂ ಈಸಿಯಾಗಿ ನೋಡ್ಕೋಬೋದು. ಕಾಣಿಸ್ತಿದೆ ಅಲ್ವಾ? ಮತ್ತು ಆ ಕಾನ್ಸ್ಟಲೇಷನಲ್ಲಿ ಯಾವ್ಯಾವ ನಕ್ಷತ್ರಗಳಿದೆ ಏನೋ ಝೂಮ್ ಮಾಡಿ ಎಲ್ಲ ನೋಡ್ಕೋಬೋದು. ನೋಡಿ ಇಲ್ಲಿ ಯಾವ ನಕ್ಷತ್ರ, ಯಾವ ನಕ್ಷತ್ರ ಪುಂಜ ಯಾವ ದಿಕ್ಕಲ್ಲಿದೆ ಅನ್ನೋದು ನಮಗೆ ಈಸಿಯಾಗಿ ಕಾಣಿಸುತ್ತೆ. ಕಾಣಿಸ್ತಿದೆ ಅಲ್ವಾ? ಈ ರೀತಿ ನಾವು ನಕ್ಷತ್ರ ಪುಂಜಗಳನ್ನು ನೋಡಿಕೊಂಡು ಯಾವ ದಿಕ್ಕಲ್ಲಿ ಬರುತ್ತೆ ಅನ್ನೋದನ್ನು ನೋಡ್ಬೋದು. ಮತ್ತು ಆ ದಿಕ್ಕಲ್ಲಿ ಬರುವಂಥ ನಕ್ಷತ್ರಗಳನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೋಡಿ ಇಲ್ಲಿ ಉರ್ಸ ಮೇಜರ್ ಅಂತ ಇದೆ ನಕ್ಷತ್ರ ಪುಂಜ ಇದೆ. ಇದು ನಾರ್ತ್ ದಿಕ್ಕಿನ ಕಡೆ ಬರುತ್ತೆ. ಕಾಣಿಸ್ತಿದೆ ನೋಡಿ, ನಾರ್ತ್ ದಿಕ್ಕಿನ ಕಡೆ ಉರ್ಸ ಮೇಜರ್ ಅನ್ನೋ ನಕ್ಷತ್ರ ಪುಂಜ ನೋಡಿ ಕಾಣಿಸ್ತಿದೆ ಅಲ್ವಾ? ಇದನ್ನು ಈ ರೀತಿ ನೋಡಿಕೊಂಡು ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಕೋಬೋದು. ಅದರಲ್ಲಿ ಬರುವಂಥ ನಕ್ಷತ್ರಗಳ ಬಗ್ಗೆನೂ ತಿಳ್ಕೊಬೋದು. ನೋಡಿ ಇಲ್ಲಿ ಗ್ರಿಡ್ ಲೈನ್ ಇದೆ, ಈ ರೀತಿ ಗ್ರಿಡ್ ಲೈನ್ ಹಾಕೋಬೋದು. ಇಲ್ಲಿ ನೋಡಿ ಲ್ಯಾಂಡ್ಸ್ಕೇಪ್ ಇದೆ, ಲ್ಯಾಂಡ್ಸ್ಕೇಪ್ ಹಾಕ್ಕೊಂಡ್ರೆ ಅದು ಚೇಂಜಸ್ ಕಾಣಿಸುತ್ತೆ. ಜೊತೆಗೆ ನೋಡಿ ಇಲ್ಲಿ ಲೇಬಲ್ಸ್ ಅಂತ ಇದೆ, ಲೇಬಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದನ್ನು ಆಫ್ ಮಾಡ್ಕೋಬೋದು, ಆನ್ ಮಾಡ್ಕೋಬೋದು. ಈ ರೀತಿ ನಾವು ಲೇಬಲ್ಸ್ಗಳನ್ನು ಕೂಡ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಕಾಣಿಸ್ತಿದೆಯಲ್ಲ? ಇಲ್ಲಿ ನೋಡಿ ನಾನು ಆಕಾಶನ ತೋರಿಸ್ತಾ ಇದ್ದೀನಿ. ರಿಯಲ್ ಟೈಮಲ್ಲಿ ಈ ರೀತಿ ಕಾಣಿಸ್ತಿದೆ, ಯಾವುದೇ ನಕ್ಷತ್ರಗಳು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ನಾನು ಮೊಬೈಲಲ್ಲಿ ನೋಡಿದಾಗ ಈ ರೀತಿ ಎಲ್ಲ ನಕ್ಷತ್ರಗಳು ಕಾಣಿಸುತ್ತೆ. ಈ ರೀತಿಯಾಗಿ ನಾವು ಮೊಬೈಲ್ ಅಪ್ಲಿಕೇಶನಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಈಸಿಯಾಗಿ ನೋಡ್ಬೋದು. ಸ್ಟೆಲ್ಲರಿಯಂ ಅಪ್ಲಿಕೇಶನಲ್ಲಿ ನೈಟ್ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಬನ್ನಿ ಈಗ ಹಗಲೊತ್ತಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ. ಸ್ಟೆಲ್ಲರಿಯಂ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳೋಣ. ಮೊದಲು ಸ್ಟೆಲ್ಲರಿಯಂ ಅಪ್ಲಿಕೇಶನ್ ಓಪನ್ ಮಾಡಿ ಇಷ್ಟೊತ್ತು ನಾವು ರಾತ್ರಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡಿದ್ದೀವಿ. ಈಗ ಹಗಲೊತ್ತಲ್ಲಿ ಯಾವ ರೀತಿ ಆಕಾಶ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಅಟ್ಮಾಸ್ಫಿಯರನ್ನು ಆನ್ ಮಾಡಿಕೊಂಡ್ರೆ ಒಂದು ರೀತಿ ಕಾಣಿಸುತ್ತೆ, ಆಫ್ ಮಾಡಿಕೊಂಡ್ರೆ ಇನ್ನೊಂದು ರೀತಿ ಕಾಣಿಸುತ್ತೆ. ನಾನಿಲ್ಲಿ ರಿಯಲ್ ಟೈಮ್ ಸೆಟ್ ಮಾಡ್ಕೊತೇನೆ. ಇದಾದಮೇಲೆ ಈಗ ಲ್ಯಾಂಡ್ಸ್ಕೇಪ್ ಆನ್ ಮಾಡ್ಕೊಂಡಿದ್ದೀನಿ. ಅಂದರೆ ಭೂಮಿ ಇರೋದೆಲ್ಲ ಕಾಣಿಸುತ್ತೆ. ಇನ್ ಕೇಸ್ ಆಫ್ ಇದ್ದರೆ ಭೂಮಿ ಎಲ್ಲ ಕಾಣಿಸಲ್ಲ. ನೋಡಿ ಇಲ್ಲೆಲ್ಲ ನಕ್ಷತ್ರಗಳೆಲ್ಲ ಕಾಣಿಸ್ತದೆ. ಇಲ್ಲಿ ನೋಡಿ ಆಕಾಶ ಹಗಲೊತ್ತಲ್ಲಿ ಈ ರೀತಿ ಕಾಣಿಸ್ತದೆ. ಇಲ್ಲಿ ನನ್ನ ಹತ್ರ ಮೋಡ ಆಗಿದೆ, ಸೊ ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಮೋಡ ಅದೇನು ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ನಕ್ಷತ್ರಗಳದೆಲ್ಲ ಕಾಣಿಸುತ್ತೆ. ಜೊತೆಗೆ ಸೂರ್ಯ ಕಾಣಿಸ್ತಾ ಇದ್ದಾನೆ, ಇನ್ನೂ ಕೆಲವು ಗ್ರಹಗಳೆಲ್ಲ ಕಾಣಿಸ್ತಾ ಇದೆ ಇಲ್ಲಿ. ನೋಡಿ ಇಲ್ಲಿ ವೇನಸ್ ಗ್ರಹ ಕೂಡ ಕಾಣಿಸ್ತಾ ಇದೆ. ಅದನ್ನು ಕ್ಲಿಕ್ ಮಾಡಿ ನೋಡೋಣ. ಝೂಮ್ ಮಾಡ್ತಾನೆ, ಈ ರೀತಿ ಝೂಮ್ ಮಾಡಿ ನೋಡ್ಕೋಬೋದು. ಅಥವಾ ಇಲ್ಲಿ ಝೂಮ್ ಮೇಲೆ ಆಪ್ಷನ್ ಇದೆ, ಝೂಮ್ ಇನ್ ಝೂಮ್ ಔಟ್ಗೆ, ಅದನ್ನು ಕೂಡ ಪ್ರೆಸ್ ಮಾಡಿ ನೋಡ್ಕೋಬೋದು. ನೋಡಿ ಇಲ್ಲಿ ಇನ್ನೂ ಆಪ್ಷನ್ ಇದೆ, ನೈಟ್ ಮೋಡ್ ಹಾಕೊಂಡ್ರೆ ಅಟ್ಮಾಸ್ಫಿಯರ್ ಹಾಕಿ ನೈಟ್ ಮೋಡ್ ಚೇಂಜ್ ಮಾಡ್ಕೋಬೋದು ನಾವು. ಇಲ್ಲಿ ದಿಕ್ಕುಗಳೆಲ್ಲ ಕಾಣಿಸ್ತಾ ಇದೆ, ರಿಯಲ್ ಟೈಮೆಲ್ಲ ತೊಗೊಂಡಿದೆ. ಇಲ್ಲಿ ಕಾಣಿಸ್ತಿದಲ್ವಾ? ಇದು ಬೆಳಗಿನ ಜಾವ ಎಂಟು ಗಂಟೆ ಆಗಿದೆ. ಎಂಟು ಗಂಟೆಗೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋ ಒಂದು ಚಿತ್ರ ಇದೆ ಇಲ್ಲಿ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡುತ್ತೆ. ಸನ್ ಅಂದರೆ ಸನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ಝೂಮ್ ಮಾಡ್ಕೋಬೋದು, ಝೂಮ್ ಔಟ್ ಮಾಡ್ಕೋಬೋದು.
ನಾವು ಸರ್ಚ್ ಮಾಡೋಕ್ಕೂ ಆಪ್ಷನ್ ಇದೆ ಇದರಲ್ಲಿ, ಇಲ್ಲ ಕ್ಲಿಕ್ ಮಾಡಿ ಕೂಡ ಈ ರೀತಿ ಝೂಮ್ ಮಾಡಿಕೊಂಡು ಅದು ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಈಸಿಯಾಗಿ ನಾವು ನೋಡ್ಬೋದು. ಇಲ್ಲಿ ಕಾಣಿಸ್ತಿದೆ ಅಲ್ವಾ? ನೀವು ಸ್ಟೆಲ್ಲಾರಿಯಂ ಅಪ್ಲಿಕೇಶನ್ ಆಲ್ರೆಡಿ ಗೊತ್ತಾಗಿದೆ ನಿಮಗೆ ಸ್ಟೆಲ್ಲಾರಿಯಂ ಅಪ್ಲಿಕೇಶನ್ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ. ಇಲ್ಲೂ ಕೆಲವೊಂದು ಆಪ್ಷನ್ಗಳು ಸಿಗುತ್ತೆ ಈ ಮೊಬೈಲ್ ಅಪ್ಲಿಕೇಶನಲ್ಲಿ. ಬಟ್ ನಾವು ಈ ಮೊಬೈಲ್ ಅಪ್ಲಿಕೇಶನನ್ನು ಹಿಡ್ಕೊಂಡು ಕೂಡ ಎಲ್ಲ ಗ್ರಹಗಳು ನಕ್ಷತ್ರಗಳನ್ನು ಈಸಿಯಾಗಿ ನಾವು ನೋಡ್ಬೋದು. ಕಾಣಿಸ್ತಿದಲ್ವ? ಇಲ್ಲಿ ನೋಡಿ, ಮತ್ತೊಂದು ಸಲ ತೋರಿಸ್ತೀನಿ. ಆಕಾಶದಲ್ಲಿ ಈ ರೀತಿ ಕಾಣಿಸ್ತಾ ಇದೆ, ಮೊಬೈಲಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ನೋಡಿದ್ರಲ್ಲ, ಆಕಾಶದಲ್ಲಿ ಕೆಲವೊಂದು ಟೈಮು ನಕ್ಷತ್ರಗಳು ಗ್ರಹಗಳು ಕಾಣಿಸೋದಿಲ್ಲ, ಮೋಡ ಅದಾದರೆ ಆ ರೀತಿ ಕಾಣಿಸೋದಿಲ್ಲ. ನಾವು ಈ ಮೊಬೈಲ್ ಅಪ್ಲಿಕೇಶನಿಂದ ನೋಡಿದರೆ ಇಲ್ಲೇ ಇದೆ ಅಂತ ನಿರ್ದಿಷ್ಟವಾಗಿ ಹೇಳ್ಬೋದು. ಈ ಗ್ರಹ ಇಲ್ಲಿದೆ, ಈಗ ಸೂರ್ಯ ಇಲ್ಲಿದ್ದಾನೆ ಅಂತ ಈಸಿಯಾಗಿ ಹೇಳ್ಬೋದು ನಾವು. ಕಾಣಿಸ್ತಿದೆ ಅಲ್ವಾ? ನೋಡಿ, ಕಂಪ್ಯಾರಿಸನ್ ಮಾಡಿದರೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಸಣ್ಣಿದ್ದಾನೆ, ಜೊತೆಗೆ ಇನ್ನೂ ಕೆಲವು ಗ್ರಹಗಳು ಕಾಣಿಸ್ತಾ ಇದೆ. ಬಟ್ ಬರಿಗಣ್ಣಲ್ಲಿ ಆ ಎಲ್ಲ ಗ್ರಹಗಳು ನೋಡೋಕ್ಕೆ ನಮಗೆ ಸಿಗೋದಿಲ್ಲ. ಇದನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.